Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡೋರು ನನ್ನ ವಿಡಿಯೋಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವಿಡಿಯೋನ ನೋಡಿ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಫ್ರೆಂಡ್ಸ್, ಇಲ್ಲಿ ನಿನ್ನೆ ಮಾಡಿದಂತಹ ಚಿಕನ್, ನಮ್ಮ ಮನೆಯವ್ರು ಮಾಡಿದಂಥ ಚಿಕನ್ ಉಳಿದಿತ್ತು. ಸೊ ನಾನು ತಿಂದಿದ್ದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಉಳಿದಿತ್ತು. ಸ್ವಲ್ಪ ಚಪಾತಿ ಇತ್ತು ಮತ್ತು ರೈಸು ಇತ್ತು. ಹಾಗಾಗಿ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ, ಸುಳ್ಳು ವೇಸ್ಟ್ ಆಗುತ್ತಂತ ಅದನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಕಟ್ಟಂತಂದರೆ, ಯಾಕಂತಂದರೆ ಇವಾಗ ಇತ್ತೀಚೆಗೆ ಹೀಟ್ ಜಾಸ್ತಿ ಆಗಿ ಬ್ಯಾಸ್ಗೆ ಸ್ಟಾರ್ಟ್ ಆಗೈತಿ, ಊಟ ಜಾಸ್ತಿ ಹೋಗೋವಲ್ಲಾಗೈತಿ. ಸಂಜೆ ಕಡೆ ಈ ಥರ ಹಣ್ಣದು ಏನರ ತಿಂದೇವು ಅಂದ್ರೆ ಊಟ ಕಡಿಮೆ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಉಳಿದಿತ್ತು. ಅದಕ್ಕೆ ನಾನು ಅದನ್ನ ಸ್ವಲ್ಪ ಅಂದ್ರೆ ಒಂದೇ ಟೈಮ್ ಹೋಗಿ ಬರ್ತೀನಿ ಅಂತ ಹೇಳಿದ್ರು, ಅದನ್ನ ಸ್ವಲ್ಪ ಕಟ್ಟಿದೆ. ಚಹಾ ಮಾಡಿ ಟಿಫನ್ ಕಟ್ಟಿ ಕಳಿಸಿದ್ನೆ ಫ್ರೆಂಡ್ಸ್. ಇಲ್ಲಿ ಪಾಲಕ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಫುಲ್ ಪಾಲಕ್ ಅಂತ ಮುದುಡು ಬಿಟ್ಟಿತ್ತು. ಅದರೊಳಗೇನೆ ಚಲೋ ಚಲೋ ಇರ್ತಕ್ಕಂಥ ಪಾಲಕ್ನ ತೊಗೊಂಡೆ. ತೊಗೊಂಡು ಕೇರಿ ಪಾಲಕ್ ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಯಾಕಂತಂದ್ರೆ ಅವರಿಗೆ ಟಿಫನ್ ಎಲ್ಲ ಕಟ್ಟಿ ಕಳ್ಸೋಣ, 6 ಹಶು ಆಗಿಬಿಡುತ್ತೆ, 9 ಗಂಟೆ ಆಯ್ತಂದ್ರೆ ಊಟ ಕೇಳ್ತಾನವ. ಹಾಗಾಗಿ ಪಾಲಕ್ ರೈಸ್ ಮಾಡಿದ್ರೆ ತಿಂತಾನೆ. ಅವನಿಗೆ ರೈಸ್ ಒಳಗೆ ವೆರೈಟಿ ಮಾಡಿಕೊಟ್ರೆ ತಿಂತಾನೆ. ಅವನಿಗೋಸ್ಕರನೇ ನಾನು ಏನಾದರೂ ವೆರೈಟಿ ಸರ್ಚ್ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಇವಾಗ ಪಾಲಕ್ ಎಷ್ಟು ಪಾಲಕ್ ಅಷ್ಟು ವೇಸ್ಟೇಜ, ಇಷ್ಟೇ ಪಾಲಕ್ ಚಲೋ ಇತ್ತು. ಇವಾಗ ನಾನು ಒಂದು ಮಿಕ್ಸಿಗೆ ಅದು ಪೈಲ ಕುದಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಪಾಲಕ್ನ ಹಾಕಿ ಒಂದು ಎರಡು ಸಲ ತೊಳೆದು ಕುದಿಸ್ಕೊತೀನಿ. ಇಲ್ಲಿ ಅಥರ್ವಾಗೂ ನಾವು ಊಟ ಮಾಡಿದ್ರೆ ಅವನಿಗೂ ಊಟ ಮಾಡಿಸ್ಬೇಕಲ್ಲ. ಫಸ್ಟಿಗೆ ನಾನು ಕೊಡೋದು ಸಜ್ಜಕಾರೆ, ಇಲ್ಲ ಉಪ್ಪಿಟ್ಟಾರೆ, ಇಲ್ಲಾಂದ್ರೆ ಹಣ್ಣಾರೆ ಈ ಥರ ಕೊಡ್ತೀನಿ. ಇವಾಗ ಉಪ್ಪಿಟ್ಟು ರೆಡಿ ಆಯಿತು ಅವನಿಗೆ. ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ದೆ. ಒಂದು ಸ್ವಲ್ಪ ತುಪ್ಪ ಹಾಕಿ ತುಪ್ಪನಾಗ ರವಾನ ಹುರಿದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ, ಉಪ್ಪು, ರವಾನ ಹಾಕಿ ಸ್ವಲ್ಪ ಮೆತ್ತಗೆ ಕುದಿಸಿದ್ರೆ ತಿಂತಾನೆ, ಇಷ್ಟಪಟ್ಟು ತಿಂತಾನೆ. ನನ್ನ ಮಕ್ಕಳು ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತ ಏನಿಲ್ಲ, ಎಲ್ಲನೂ ತಿಂತಾರೆ. ಇವಾಗ ಅದು ಪಾಲಕ್ನ ಕುದಿಸ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕಿ ತಣ್ಣಗಾಗಬೇಕು ಫ್ರೆಂಡ್ಸ್. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ, ಇಲ್ಲಾಂದ್ರೆ ಮಿಕ್ಸರ ಬಾದಾಗೋ ಚಾನ್ಸಸ್ ಇರುತ್ತೆ. ಸುಡುದೇನು ಹಾಕಕ್ಕೆ ಹೋಗಬೇಡ್ರಿ. ಇವಾಗ ಇದಕ್ಕೆ ನಾನು ಏನೇನು ಹಾಕ್ತೀನಿ ಅಂತಂದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ಶುಂಠಿ ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ನೀವು ಬೇಕಂದ್ರೆ ಕೊತ್ತಂಬರಿನೂ ಹಾಕ್ಕೋಬೋದು. ಸೊ ಇವಾಗ ಅಕ್ಕಿನ ನೆನೆ ಇಟ್ಟಿನ ಒಂದು 4 ಚಹಾ ಕುಡಿಯೋಕೆ ಲೋಟಲ್ಲಿ ಒಂದು 4 ಲೋಟನ ನೆನೆ ಇಟ್ಟು, ಸೊ ಒಗ್ಗರಣೆ ಕೊಡತ್ತನ ಅಕ್ಕಿನ ನೆನಿತಾ ಉದುರು ಉದುರಾಗಿ ಬರ್ತೈತಿ. ಹಾಗಾಗಿ ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ನ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ತಕ್ಷಣ ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಅದಕ್ಕೇನು ಹಾಕಿರ್ತೀನಿ ಮಿಕ್ಸರ್ಗೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಈರುಳ್ಳಿನ ಹಾಕೀನಿ. ಈರುಳ್ಳಿನ ಸ್ವಲ್ಪ ಪೂರ್ತಿ ರೋಸ್ಟ್ ಮಾಡೋದು ಬೇಡ, ಸ್ವಲ್ಪ ಹಸಿ ಸ್ಮೆಲ್ ಹೋಗುವವರೆಗೆ ಒಂದು ಸ್ವಲ್ಪ ಈರುಳ್ಳಿನ ಹುರ್ಕೊಂಡು ಇವಾಗ ಇದಕ್ಕೆ ನಾನು ಟೊಮೆಟೊ ಹಾಕ್ತೀನಿ. ಟೊಮೆಟೊ ಹಣ್ಣು ಇದ್ದಿದ್ದಿಲ್ಲ, ಊರ್ಲಿಂದ ತೊಗೊಂಬಂದಿದ್ರಲ್ಲ, ಅವನು ಒಂದು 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 ಹಣ್ಣಾಗಕತ್ತಾವ, ಅಷ್ಟೊಂದು ಹಣ್ಣಾಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು 10 ನಿಮಿಷ ಇದನ್ನು ಒಂದು 10 ಸೆಕೆಂಡ್ ಟೊಮೆಟೊನ ಬೇಯಕ್ಕೆ ಬಿಡ್ತೀನಿ. ಹಾಗೆಯೇ ಇಲ್ಲಿ ಮಿಕ್ಸರ್ಗೆ ಹಾಕ್ಕೊಂಡ್ಬಂದಂತಹ ಏನು ಪಾಲಕ್ ಇತ್ತಲ್ಲ, ಅದನ್ನು ಇವಾಗ ಆ್ಯಡ್ ಮಾಡ್ಕೋತೀನಿ ನಾನು. ಜಾಸ್ತಿ ಏನು ಪಲಾವ್ ಐಟಮ್ಸ್ ಆಯಿತು, ಅದಾಯಿತು, ಇದಾಯಿತು ಏನು ಹಾಕಿಲ್ಲ. ಇವಾಗ ಮಿಕ್ಸ್ನ ಮಾಡ್ತೀನಿ. ಅದೆಲ್ಲ ಪಾಲಕ್ದದು ಎಲ್ಲ ಸೈಡ್ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಅದನ್ನು ಕುದಿಸ್ಬೇಕು. ಇವಾಗ ನೋಡ್ತಾ ಇರ್ಬೋದು ಎಣ್ಣೆ ಬಿಡಾಕತ್ತೆ. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ, ಅರ್ಶಿನ ಪುಡಿ, ಧನಿಯಾ ಪೌಡ್ರು ಮತ್ತು ಚಿಕನ್ ಮಸಾಲ ಎಲ್ಲನ ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಥರ ಟೇಸ್ಟ್ ಚೆನ್ನಾಗಿ ಬರುತ್ತಂತ. ಇವಾಗ ನೋಡಿ, ಇವಾಗ ನಾನು ಅಕ್ಕಿನ ಒಂದೆರಡು ಸತ ತೊಳ್ಕೊಂಡು ಅಕ್ಕಿನ ಹಾಕ್ತೀನಿ. ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಅದಕ್ಕೆ ಒಂದು ಗ್ಲಾಸ್ ಇತ್ತಂದ್ರೆ 2 ಗ್ಲಾಸಷ್ಟು ನೀರನ್ನ ಹಾಕಿ ಒಂದೆರಡು ಸೀಟಿ ಕೂಗಿಸ್ಕೊಂಡೆ ಅಂದರೆ ಉದುರು ಉದುರಾದ ಪಾಲಕ್ ರೈಸ್ ರೆಡಿ ಆಗುತ್ತೆ. ನೋಡ್ತಾ ಇರೋದು ಪಾಲಕ್ ರೈಸ್. ಇದ್ರ ಜೋಡಿ ಮೊಸರು ಬಜ್ಜಿ ಸಖತ್ ಕಾಂಬಿನೇಷನ್. ಬಟ್ ನಾನು ಮೊಸರು ಬಜ್ಜಿ ಮಾಡಿದ್ದಿಲ್ಲ, ಯಾಕಂತಂದ್ರೆ ನಿನ್ನೆ ಚಿಕನ್ದು ಗ್ರೇವಿ ಇತ್ತು. ಸೊ ಚಿಕನ್ ಏನು ತಿನ್ನಲಿಲ್ಲ, ಜಸ್ಟ್ ಗ್ರೇವಿ ಹಾಕೊಂಡು ತಿಂದ್ರೆ ಆಯ್ತಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಜೋಡಿ ಗ್ರೇವಿ ಇತ್ತು, ಹಾಗಾಗಿ ಮೊಸರು ಬಜ್ಜಿ ಮಾಡಿಲ್ಲ ನಾನು. ಸ್ವಲ್ಪ ಪನ್ನೀರ್ ಸಾಂಬಾರು ಇತ್ತು, ನಾನು ಪನ್ನೀರ್ ಹಾಕೊಂಡು ತಿಂದೆ. ಅವನಿಗೆ ಸ್ವಲ್ಪ ಗ್ರೇವಿ ಚಿಕನ್ ಹಾಕಿ ಕೊಟ್ಟು ಸ್ವಲ್ಪ ಆಮೇಲೆ ನಾನು ಗ್ರೇವಿನೂ ತಿಂದೆ. ನೋಡ್ತಾ ಇರ್ಬೋದು ಪನ್ನೀರ್ ಮತ್ತು ಪಾಲಕ್ ರೈಸ. ನಾನು ನೆಕ್ಸ್ಟ್ ಟೈಮ್ ಪನ್ನೀರ್ ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಫಸ್ಟ್ ಟೈಮ್. ಓಕೆ. ಸೊ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು, ಊಟನೂ ಆಯಿತು, ಬಟ್ಟೆನೂ ಒಗೆದು ಹಾಕಿದೆ. ಅಥರ್ವ ಮಲ್ಕೊಂಡಾನ, ಅವರು ಫೋನ್ ನೋಡತ್ತಾನ. ಬಟ್ಟೆ ಒಗೆದು ಹಾಕಿದೆ. ಆಮೇಲೆ ಇದ್ರ ಏನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಪರ್ಶಿ ಒರೆಸ್ಬೇಕು. ಮಲ್ಕೊಂಡಾರ ಅವರು, ಮಲ್ಕೊಳ್ಳಿ. ಮಲ್ಕೊಂಡ ಬಳಿಕ ಪರ್ಶಿನ ಒರೆಸ್ಕೊತೀನಿ. ಒಂದಿಷ್ಟು ಅವ್ರು ಎದ್ದ ಬಳಿಕ ಒಂದು ಸ್ವಲ್ಪ ಮಧ್ಯಾಹ್ನ ಏನಾರ ಮಾಡಿಕೊಡ್ಬೇಕು ಅವ್ರಿಗೆ. ಮುಂಜಾನೆ, ಸಾರಿ, ಅಥರ್ವಾಗ ಮುಂಜಾನೆ ಉಪ್ಪಿಟ್ಟು ಮಾಡೀನಿ. ಇವಾಗ ಸಜ್ಜಕ ಇಲ್ಲಾಂದ್ರೆ ನಂತರ ಕಿಚಡಿಯರೇ ಅಥವಾ ಏನಾರ ಒಂದು ಮಾಡಿಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನಾನು ಹೀಟ್ ನಿನ್ನೆಗಿನ ಪರವಾಗಿಲ್ಲ, ಸ್ವಲ್ಪ ಎಳ್ನೀರು ಕುಡಿಯೋಣ, ಸ್ವಲ್ಪ ಕಡಿಮೆ ಆಗೈತಿ. ಇದೇ ಒಂದು ಗುಳ್ಳೆ ಭಾಳ ಪೇನ್ ಆಗಕತ್ತೈತಿ, ಹೀಟ್ ಜಾಸ್ತಿ ಆಗಿಬಿಟ್ಟೈತಿ. ಏ ತಮ್ಮ ಹೇಳ್ತಾನೆ ಫೋನ್ ಅವನಿಗೆ ಮ್ಯೂಟ್ ಮಾಡಿಕೊಡ್ತೀನಿ, ಸೌಂಡ್ ಇಟ್ಕೊಡು, ಸೌಂಡ್ ಇಟ್ಕೊಡು ಮಮ್ಮಿ ಅಂತ ಹೇಳ್ತಾನೆ. ಸೊ ತಮ್ಮ ಮಲ್ಕೊಂಡಾನ ಅಂತ ಹೇಳೋಣ ಗಪ್ಪಾಗ್ಯಾನ. ಅಥರ್ವ ಮಲ್ಕೊಂಡಾನ. ಇವತ್ತನ ಮಲ್ಕೊಳ್ಳೋ ಅಷ್ಟೇನ ಬಟ್ಟೆ ಒಗೆದು ಬಂದು ಒಗೆದು ಒಣ ಹಾಕಿ ಇವಾಗ ಒಂದು ಪರ್ಶಿ ಇಷ್ಟು ಒರೆಸೋದೈತಿ, ಅದನ್ನು ಒರೆಸ್ಬೇಕು. ಯಾಕಂತಂದ್ರೆ ನಿನ್ನೆ ಒರೆಸಿಲ್ಲ, ಡೈಲಿ ಒರೆಸಿದ್ರೆ ಕ್ಲೀನ್ ಇರುತ್ತೆ. ನಿನ್ನೆ ಸ್ವಲ್ಪ ಇವ್ರು ಭಾಳ ಕಾಡಾಕತ್ರು, ಸ್ವಲ್ಪ ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಪರ್ಶಿ ಒರೆಸಿಲ್ಲ. ಸ್ವಲ್ಪ ಭಾಳ ಮೆಸ್ಸಿ ಮೆಸ್ಸಿ ಕಾಣಕತ್ತೈತೆ ಪರ್ಶಿ, ಒರೆಸ್ಕೊಂಡ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ take care, bye, love you all. ಎಲ್ಲರೂ ಸಪೋರ್ಟ್ ಮಾಡತ್ತಾರೆ, ಇದೇ ಥರ ಮುಂದೆ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಹೊಸದಾಗಿ ನೋಡೋರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ. ಅಲ್ಲಿ ಬೆಲ್ ಬಟನ್. ಸೊ ಅಲ್ಲಿ ಕೊಕ್ಕರೆ ಆಟ ಆಡಕತ್ತಿದ್ದು, ಹಾಗಾಗಿ ಆ ಕಡೆ ಲಕ್ಷ್ಯ ಇತ್ತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Okay, bye, love you all, keep supporting, bye.